ಹಂಗಾರೆ ಹಾಕೋ ಮಾರಾಯ, ಅಷ್ಟಾಕಿ ಇದು ಮಾಡ್ತಿ ಹಂಗ ನೋಡು. ಸಿಪ್ಪಿ ವಪ್ಪಿ ಎಲ್ಲ ಕುಡ್ಸಿ ಹಾಕಿದ್ವಿ. ಸೊ ನಾ ಬೆಳಗ್ಗೆ ಏನು ಹೋಗೋ ಮುಂದೆ ನಂಗೆ ಇದ ಅಪ್ಪಿ ಸಿಕ್ಕಿದ್ದಾರೆ, ಇದ ಅಪ್ಪಿ ಸಿಕ್ಕ ಇದು ಹಚ್ಚಿದ್ದ. ಈಗ ಬಂದು ಕೇಳಿದ ರೊಕ್ಕ ಪಾಪವ ದರ್ಶನ ಹೋಗ ಅಂತ ಏನೋ ದರ್ಶನ ಆತ್ನ ಅಂತಂದು ಕೇಳಿದ. ಹ್ಞೂ ಅಂತಂತ ಅಂತಂದೆ, ದುಡ್ಡು ಕೊಟ್ಟು ಕಳ್ಸಿದ ಆತೆ. ಸೊ ಈಗ ತಡ್ರಿ ತೋರಿಸ್ತಾನಂತೀನಿ ಗುಡಿ ಹಿಂದ್ಗಡೆ ಅದ ನಿಮಗೆ ಬಾಬಾನ್ ಗುಡಿ ಫ್ರೆಂಡ್ಸ್ ಇದೆ ನೋಡ್ರಿ, ಬಾಬಾನ ಸಮಾಧಿ ಇರೋದು. ಸೊ ನಾ ಬ್ಯಾಗಿಗೆಲ್ಲ ಇಟ್ಟಿದ್ದು ಇದೇ ಸ್ಟ್ರೇಟ್ ಒಳಗನ, ಇಲ್ಲೆಲ್ಲ ಅಡ್ಡಿ ಇಲ್ಲ. ಒಂಥರ ಕಾಳಜಿ ಮಾಡ್ತಾರ ಇನ್ನೇನ. ನಂಗೆ ಇಷ್ಟ ಆಯ್ತು ಇಲ್ಲಿದೆಲ್ಲ ಜನರ ಬಿಹೇವಿಯರ್. ಕಾಯಿಗತೆ ಏನು ಮಾಡಂಗಿಲ್ಲ, ಅಂದ್ರೆ ದುಡ್ಡು ತಗೋತಾರ ಅನ್ನೋದಷ್ಟೇ, ಆದ್ರೆ ಅಡ್ಡಿ ಇಲ್ಲ, ಅವ್ರು ಮಾತಾಡೋದೆಲ್ಲ ಇಷ್ಟ ಆತ. So this is what ಸಾಯಿಬಾಬಾನ temple. ಈ ರೀತಿ ಹಿಂಗೆ ಎಲ್ಲ ಕಡೆ ಹಾಕಿರ್ತಾರೆ ಸ್ಕ್ರೀನ್. ಅಂಡ್ ಇದು ನಾನು ಬರೀ ಯಾರ್ದಾರ ಚಾನಲ್ನಾಗ ಹಿಂಗೆಲ್ಲರ ಫೋಟೋ ಒಳಗೆ ಅಷ್ಟ ಭಾಳ ನೋಡ್ತಿದ್ದೆ ಹಿಂಗ ಈ ಮೂರ್ತಿನ. ಸೊ ಈಗ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗತ್ತ ನೋಡ್ರಿಪ್ಪ. ಅಂಡ್ ಇಲ್ಲಿ I love ಅಂತ ಐತಿ. ಇಲ್ಲೆಲ್ಲ ಗರ್ಲ್ಸ್ ಪೋಸ್ ಕೊಡಕತ್ತಾರ ಜಾಸ್ತಿ. ಈ ಕಡೆ ನೋಡೋದು ಬೇಡ, ಇಲ್ಲೆಲ್ಲ ಸ್ಟೂಡೆಂಟ್ಸ್ ಸ್ವಲ್ಪ ಬಂದಾರ ವಿಸಿಟಿಗೆ. ಹ್ಮ್ ನಮ್ಮ ರಾಜ್ಯದವರು ಆಗಲ್ ಸಿಕ್ಕಿದ್ರಿ, ಒಂದ್ ಶಿರ್ಸಿಯಾರ್ ಸಿಕ್ಕಿದ್ರೆ, ಒಬ್ರು ಬೆಂಗಳೂರಾರ್ ಸಿಕ್ಕಿದ್ರು. ಟೀಮ್ ಟೀಮ್ ಇತ್ತದ ಆಕ್ಚುಲಿ. ಸೊ ಈಗ ಊಟಕ್ಕೆ ಹೋಗೋಣ ಬರ್ರಿ ಸಾಕಿನ್. ಬಾಬಾನ್ ಗುಡಿಗೆ ಬಂದಂತ ಖುಷಿ ಒಳಗ ಇವತ್ ನನ್ ಹುಟ್ಟಹಬ್ಬ ಐತೆ ಅಂತ ನಂಗೇನ್ ಅನ್ಸವದ್ಲ, ಇವತ್ ನನ್ ಬರ್ತಡೇ ಐತೆ ಅಂತ ನಂಗೇನ್ ಅನ್ಸವದ್ಲ. ಇದೇ ಫಸ್ಟ್ ಟೈಮ್ ನನ್ ಈ ರೀತಿ ಬರ್ತಡೇ ನಂದು ಆಗಿದ್ದ. ಯಾಕಪ್ಪ ಅಂತಂದ್ರೆ ಅವಾಗೆಲ್ಲ ಕಾಲೇಜ್ ಇರ್ತಿತ್ತು, ಸ್ಕೂಲ್ ಇರ್ತಿತ್ತ ಇಷ್ಟು ದಿನ. ಈಗ ಕಾಲೇಜು ಇಲ್ಲ, ಏನು ಇಲ್ಲ. ಸೊ ಅದೊಂಥರ ಬ್ಯಾರೆ ಅಲ್ರಿ. ಅವಾಗ ನಮ್ಮ ಬರ್ತಡೇ ದಿನ ಹೊಸ ಡ್ರೆಸ್ ಹಾಕೊಂಡ ಕಾಲೇಜಿಗೆ ಹೋಗೋದು, ಸ್ಕೂಲ್ನಾಗ ಇದ್ದಾಗ ಸ್ಕೂಲಿಗೆ ಹೋಗೋದು. ಆದ್ರೆ ಈಗ ಏನು ಇಲ್ಲ ಇಲ್ಲ ಗುಡಿಗೆ ಬಂದ ನೋಡ್ರಲ್ಲ, ಬರ್ತಡೇಗೆ ಎಲ್ಲಾರು ಎಲ್ಲೆಲ್ಲೋ ಹೋಗ್ತಾರಣ, ಸಾಯಿಬಾಬಾ ಬಂದ ಇದೊಂಥರ ವಿಚಾರ. ಮತ್ತ ಸಾಯಿಬಾಬಾ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕಪ್ಪ ಅಂದ್ರೆ, ಸಾಯಿಬಾಬಾ ಹುಟ್ಟಿದ್ದ ಹದಿನೆಂಟುನೂರ ಮೂವತ್ತೆಂಟರೊಳಗ, ಸತ್ತಿದ್ದ ಅಕ್ಟೋಬರ್ ಹದಿನೈದು ಹತ್ತೊಂಬತ್ ನೂರ ಹದಿನೆಂಟರೊಳಗ. ಈಗ ಒಂದ್ ನೂರ ಐದ್ ನೂರ ಆರು ವರ್ಷ, ನೂರ ಐದ್ ವರ್ಷ ಆತ್ ನೋಡ್ರಿ. ಆ ಅಕ್ಟೋಬರ್ ಹದಿನೈದು ಹತ್ತೊಂಬತ್ ನೂರ ಹದಿನೆಂಟರಾಗ ಸಾಯಿ ಸಾಯಿಬಾಬಾ ಅವರು ತೀರ್ಕೊಂಡಿದ್ದು, ಸ್ವತಂತ್ರ ಸಿಗೋಕ್ಕಿಂತ ಮೊದಲನೇ ಕಣ. ಸೊ ಇಷ್ಟ ನಂಗೆ ಇಷ್ಟ ಗೊತ್ತೆ ಸಾಯಿಬಾಬಾರ ಬಗ್ಗೆ. ಅವ್ರ ಸ್ಟೋರಿ ಬುಕ್ ನನ್ನ ಕಡೆ ಇತ್ತ ಇತ್ತು ಕಾಣುತ್ತೆ, ಓದೇನಿ. ಆದ್ರೆ ಅದು ಹುಟ್ಟಿದ ಡೇಟ್ ಮತ್ತೆ ಸತ್ತಿದ ಡೇಟ್ ಅಷ್ಟ ಮೇನ್ ಅಲ್ಲ. ಸೊ ಅದನ್ನ ಶೇರ್ ಮಾಡ್ಕೊಂಡೆ. ಸೊ ಇವತ್ತು ನನ್ನ ಬರ್ತಡೇ ಐತಪ್ಪ ಅಂತಂತೇಳಿ ನನಗೇನು ಹಂಗೆ ಫೀಲ್ ಆಗವದ್ಲ, ಫೀಲ್ ಆ ಫೀಲ್ ಕೊಡವದ್ಲ. ಸೊ ಊಟಕ್ಕೆ ಹೋಗ್ಬೇಕಂತ ಅಂತೇಳಿ ನಿಂತಾನಿ, ಆದ್ರೆ ಅದನ್ನು ಸ್ಟಾರ್ಟ್ ಐತೋ ಇಲ್ಲೋ ಗೊತ್ತಿಲ್ಲ. ಸೊ ಊಟಕ್ಕೆ ಹೋಗೋಣಂತ ಬರ್ರಿ ಫ್ರೆಂಡ್ಸ್. ಇಲ್ಲೇ ಒಂದ್ ಬಾಬಾಗ ಒಂದ್ ಇದನ್ ತಗೊಂಡೇರಿಪ್ಪ ಸರ, ತಡ್ರಿ ತೋರಿಸ್ತಾನಂತ. ಇಲ್ಲಿ ನೋಡ್ರಿ, ಹಿಂಗ್ ಕಟ್ಬೇಕಿತ್ತು ಇದನ್ನ ಇನ್ನೊಂದ್ ಸ್ವಲ್ಪ ಹಿಂಗ.
ಸೊ ವಿಡಿಯೋ ನೋಡಿ ಯಾರು ಏನು ಅನ್ಕೊಳಕೋಬೇಡ್ರಿ, ಹೆಂಗೈತೆ ಹಂಗ ತೋರ್ಸಿರ್ತಾನಂತೆ. ಸೊ ಇದು ಅಡ್ಡಿ ಇಲ್ಲ, ಇದಕ್ಕೆ ಇದಕ್ಕೇನೋ ಇಪ್ಪತ್ತು ರೂಪಾಯಿ ಅಂತ. ನಾ ಇದನ್ನ ತಗೊಂಡೆ ರೀ, ಸಿಂಪಲ್ ಮೇ ಡಿಂಪಲ್ ಅಂತೇಳಿ. ಮೂರ್ತಿ ನೋಡ್ರಿ ಇಲ್ಲಿ ಬಾಬಾನ್ ಅಂತ ಹೋಟೆಲ್ ಸಾಯಿ ಗೀತಾ ಅಂತ. ನಾ ಇಲ್ಲಿ ಪ್ರಸಾದಾಲಯಕ್ಕೆ ಬಂದನಿ. ಗುಡಿ ಬಿಟ್ಟನ ಕಂಡಾಪಟ್ಟಿ ದೂರ ಐತ್ರಿಪ್ಪ ಇದು ಪ್ರಸಾದಾಲಯ. ಫ್ರೆಂಡ್ಸ್, ಇದೆ ನೋಡ್ರಿಪ್ಪ ಪ್ರಸಾದಾಲಯದ. ಗುಡಿ ಬಿಟ್ಟ ಒಂದು ಸ್ವಲ್ಪ ದೂರ ಐತ್ರಿ ಬಿಲ್ಡಿಂಗ್ ಸಾಯಿಬಾಬಾ ಪ್ರಸಾದಾಲಯ. ಮೈ ಗಾಡ್, ಮೊದ್ಲೇಕ ಕೂಪನ್ ತಗೋಬೇಕ್ರಿ. ಕೂಪನ್ ತೊಗೊಂಡಾದ್ಮೇಲೆ ಹೋಗ್ಬೇಕು ನೋಡ್ರಿಪ್ಪ ಊಟಕ್ಕೆ. ಸೊ ಒಂದು ಇಂಥದ್ದು ಕೂಪನ್ ಕೊಟ್ರಿ, ಪಟ ಪಟ ಹೋಗಿ ಊಟ ಮಾಡ್ಕೊಂಡ್ ಬರೋಣ ಅಂತ. ಇಲ್ಲಿ ನಮ್ಮ ಕಡೆ ಎಲ್ಲ ಅನ್ನಪೂರ್ಣೇಶ್ವರಿ ಇದ್ದಂಗೆ ಇದು ಮೇ ಬಿ ಈ ಕಡೆ ಮಂದಿ ಇದಾಗಿರ್ಬೋದು ನೋಡ್ರಿಪ್ಪ ಅನ್ನಪೂರ್ಣೇಶ್ವರಿ. ಇರ್ಲಿ ಬರ್ರಿ, ಊಟ ಮಾಡಕ್ ಹೋಗೋಣ. ನೋಡ್ರಿ ಇಲ್ಲಿ ಮಂದಿ ಹೆಂಗೈತಿ. ಗುಡಿಯಾಗು ಸೇಮ್ ಇಂಥವ್ ಹಾಕಿದ್ರು ನೋಡ್ರಿಪ್ಪ. ಅಲ್ಲೇನು ಎಷ್ಟು ಸ್ವಚ್ಛ ಇತ್ತಪ್ಪ ಅಂದ್ರೆ ಗುಡಿ ಮಸ್ತ್ ಇತ್ತು ಬಿಡ್ರಿ. ಹಿಂಗೆಲ್ಲಾ ಕಡೆ ಸ್ಕ್ರೀನ್ ಹಾಕಿದ್ರಲ್ಲಿ ಸೇಮ್ ಫೀಲ್ ಆಗತ್ತದ ನನಗ. ಗುಡಿ ಒಳಗ ಹಿಂಗ ಸೇಮ್ ಹಾಕಿದ್ರ. ಅವ್ರಿಬ್ರು ಏನ್ ಕುಂತಾರಲ್ರಿ ಆ ಕಡೆ ಈ ಕಡೆ ಬಾಬಾನ ಆಜು ಬಾಜು, ಅವ್ರು ಹಿಂಗ ಎರಡೆರಡು ತಾಸಿಗೊಮ್ಮೆ ಇಲ್ಲ ಒಂದೊಂದ್ ತಾಸಿಗೊಮ್ಮೆ ಚೇಂಜ್ ಆಕಾರ ನೋಡ್ರಿ ಅವ್ರು. ಈ ಕಡೆದ ಅಂಕಲ್ ನಾ ಇದ್ದಾಗ ಇದ್ದ ಬಲ್ಕಡ್ಸಿದಾವ, ಈ ಕಡೆದಾರ ಮತ್ತೆ ಈಗ ಇಬ್ರು ನಾಲ್ಕು ಮೂರನೇದಾವ ಮತ್ತೆ ಚೇಂಜ್ ಅದಾವ. ಸೊ ಹಿಂಗೆಲ್ಲ ಐತಿ ಇಲ್ಲಿ ನಾ ಅಬ್ಸರ್ವ್ ಮಾಡ್ದಂಗ. ಸೊ ಊಟ ಗೀಟ ಮಾಡಕ್ ಊಟ ಮಾಡ್ಕೊಂಡ್ ಬರೋಣಂತೆ ಬರ್ರಿ. Actually it was my dream ಆಗಿತ್ತ. ಯಾಕಪ್ಪ ಅಂತಂದ್ರೆ ನಂಗೆ ಸಾಹೇಬ ಹೋಗ್ಬೇಕು, ಶಿರಡಿಗೆ ಒಮ್ಮೆ ಹೋಗ್ಬೇಕಂತ ಆಸೆ ಭಾಳ ಇತ್ತೆ. ಸೊ ಹಂಗಾಗಿ ಸಲ ಏನು ಹೇಳ್ದಂಗೆ ಕೇಳ್ದಂಗ ಬಂದ್ಬಿಟ್ಟೆ ನೋಡ್ರಿಪ್ಪ. ಯಪ್ಪ ಯಪ್ಪ ಯಪ್ಪ, ಏನು ವಿಶಾಲವಾಗೈತಿ ನೋಡ್ರಿ ಇದು, ಇಷ್ಟು ದೊಡ್ಡದೈತಿ. ನಂದು ಈ ಡಬ್ಬ ಕ್ಯಾಮ್ರಾದಾಗ ಅಷ್ಟೊಂದು ಚಂದ ನಮಗೆ ಕಾಣಿಸಂಗಿಲ್ಲ ನೋಡ್ರಿ. ಇಲ್ಲಿ ಗದ್ಲು ಎಷ್ಟೈತಿ, ಗದ್ಲಿಲ್ಲ ಎಷ್ಟು ಇಂಬೈತಿ ನೋಡ್ರಿ. ಎಷ್ಟೋ ಮಂದಿ ರೀ ಚಪ್ಪಲಿ ಹಾಕೊಂಡು ಉಣ್ಣಾಕತ್ತಾರ ನೋಡ್ರಿಪ್ಪ. ಚಪ್ಪಲಿ ಬಿಟ್ಟು ಉಣ್ಬೇಕಂತ ಅಂತ ಅನ್ನಿಸೋದ ಗೊತ್ತಿಲ್ಲ ನಮ್ಮ ಜನಕ್ಕೆ. ಮತ್ತ ನೀ ಬಿಟ್ಟಿಲ್ಪ ವಿಶ್ವ ದೊಡ್ಡ ದಿಮಾಕ್ ಮಾಡಿ ಹೇಳಾಕತ್ತಿ ಅಂತ ಅನ್ಬ್ಯಾಡ್ರಿ. ನಾನು ಬಿಟ್ಟು ನಾನು ಇಲ್ಲಿ ಬಿಟ್ಟ ಕುಂತಾನ ಚಪ್ಪಲ್, ನಾನು ಚಪ್ಪಲ್ ಬಿಟ್ಟು ಕುಂತಾನೆ. ಆದ್ರೆ ಎಷ್ಟು ಮಂದಿ, ಎಷ್ಟು ಕುಣ ಮಂದಿ, ಒಂದು ಇಬ್ರು ಒಂದ್ ಮೂರ್ ಜನ ಅಷ್ಟ ಬಿಟ್ಟಾರ. ಈ ಕಡೆ ಮಗ್ಲಂತೂ ಲೋಕದಾರ ಅಷ್ಟು ಚಪ್ಪಲ್ ಹಾಕೊಂಡ್ ಕುಂತಾರ. ಬಡ್ಸು ಸ್ವಲ್ಪ ನಂಗೆ ಇದು ಇಷ್ಟ ಆಗ್ಲಿಲ್ರಿ. ಅವರು ಅನ್ನನ ಹಿಂಗ ಇದ್ರಾಗ ಹಾಕೊಂತ ಹೊಂಟಾನವ ಅನ್ನ, ಎಲ್ಲ ಕೆಳಗೆಲ್ಲ ಜಾಡ್ಕೊಂತ ಅದನ್ನ ಹೊಳ್ಳಿ ತುಳ್ಕೊಂತ ಹೊಂಟಾನ. ಹೇಳಿದ್ರ ಅದ್ರ ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಂಗಿಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಂಗಿಲ್ಲ. ನೋಡೋ ಮರೆ ಅಲ್ಲಿ ಕೆಳಗೆ ಅನ್ನ ಅಂತಂತಾನೆ, ಕ್ಯಾ ಕ್ಯಾ ಅಂತಾರ ಅವ್ರು.
ಹ್ಮ್ ಚಪಾತಿ ಊಟ್ರಿಪ್ಪ ಇಲ್ಲಿ. ನಾ ಅಷ್ಟ ಅನ್ನ ಸಾರು ಅಷ್ಟ ಅಂತ ಮಾಡೇನಿ. ಹಂಗಾರ ಹಾಕೋ ಮಾರಾಯ, ಅಷ್ಟ ಇದು ಮಾಡ್ತಿ ಹಂಗ ನೋಡು. ಸಿಪ್ಪಿ ವಪ್ಪಿ ಎಲ್ಲ ಕುಡ್ಸಿ ಹಾಕಿದ್ ಕುಕ್ತಾನ್ರಿ ಒಂದಾಗ ಅಜ್ಜ. ಚಪಾತಿ ಬಿಟ್ರಿಪ್ಪ ಇಲ್ಲಿ. ಇದು ಪೊಟ್ಯಾಟೊ ಪಲ್ಯ ಅಂದ್ರೆ ಆಲೂಗಡ್ಡೆ ಪಲ್ಯ, ಇದು ಅಲಸಂದಿ ಕಾಳು ಪಲ್ಯ, ಇದು ಅನ್ನ ಸಾರು, ಇದು ಚಪಾತಿ. ಸೊ ಬರ್ರಿ ಊಟ ಮಾಡೋಣ ಅಂತ, ಸಾರಿ ಪ್ರಸಾದ ಸೇವನೆ ಮಾಡಿ ಸಿಗ್ತಾನಂತ ಸ್ಟೇಟ್ ಆಗಿರ್ರಿ. ಫ್ರೆಂಡ್ಸ್, ಅಲ್ಲಿ ಸ್ವೀಟ್ ಬಂತ್ರಿಪ್ಪ. ಈಗ ಮತ್ತೆ ಒಂದ್ ಗಜ ಅನ್ನ ಹಾಕ್ತಾರ. ಈ ಕಡೆ ಬಾಜುದ ಅಂಕಲ್ ಚಪಾತಿನ ಪಲ್ಯ ಒಳಗೆ ಹಚ್ ಹಚ್ಕೊಂಡ್ ತಿನ್ಬೇಕಿಲ್ರಿ, ಈ ಅನ್ನ ಸಾರು ಒಳಗೆ ಹಚ್ಕೊಂಡ್ ತಿನ್ನತ್ತಾರ. ಯಪ್ಪ. ಫ್ರೆಂಡ್ಸ್, ಈಗಂತೂ ಊಟ ಆತ್ ನೋಡ್ರಿ. ಊಟ ಅನ್ನೋಕ್ಕಿಂತ ಪ್ರಸಾದ ಸೇವನೆ ಮಾಡಿ ಆಯ್ತು. ಆ ಹಸದ ಹೊಟ್ಟೆ ಮಾತ್ರ ತುಂಬ್ತು ನೋಡ್ರಿ. ಆದ್ರೆ ಏನ ಅನ್ರಿ ನೀವು ಧರ್ಮಸ್ಥಳದಾಗ ಮತ್ತ ಹೊರನಾಡಿನಾಗ ಬಿಟ್ರ ಹುಬ್ಬಳ್ಳಿ ಸಿದ್ದಾರೂಢ ಅಜ್ಜನ ಮಠದಾಗ ಮಾಡ್ದಂಗ ಸಾರು ಗೀರು ಎಲ್ಲಿ ಮಾಡಂಗ ಇಲ್ಲ ನೋಡ್ರಿ. ಉಪ್ಪು ಖಾರ ಮಸಾಲೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುತ್ತೆ. ಹುಬ್ಬಳ್ಳಿ ಸಿದ್ದಾರೂಢನ ಗುಡ್ಯಾಗಂತರೂ ಅಜ್ಜನ ಗುಡ್ಯಾಗಂತೂ ಪ್ರಸಾದ ಮಸ್ತ್ ಆಗಿರತ್ತೆ. ಇಲ್ಲಿ ಅಡ್ಡಿ ಇಲ್ಲ ಅಂದ್ರು ಹಸದ ಹೊಟ್ಟೆ ತುಂಬ್ತಂತ ಹೇಳಿ ನಾ ಏನ್ ಮೆನ್ಷನ್ ಮಾಡಿದ್ಯಲ್ಲ, ಹಸದ ಹೊಟ್ಟೆ ತುಂಬ್ತ. ಸೊ ಈಗ ಹೋಗುಣಂತ ಬರ್ರಿ, ನಿಮಗೆ ಅಲ್ಲಿ ಮುಂದೆ ಸಿಗ್ತಾನಂತ. ಸೆಕೆಂಡ್ ಕೈ ಸಾಕತ್ತೈತಿ. ಹಾ, ಸೊ ಈಗ ಏನಾತ್ಪ ಅಂತಂದ್ರ ಇಲ್ಲಿಂದ ಕೋಪರ್ಗಾವಿಗೆ ನೂರು ರೂಪಾಯಿ, ಆಮೇಲೆ ಕೋಪರ್ಗಾವಿಂತ ಪೂನಾಕ ಒಂದ್ ದೀಡ್ನೂರು ರೂಪಾಯಿ, ಟೂ ಫಿಫ್ಟಿ ಆತ.
ಲೋ ನಾಗರ್ಸೂಲ್ ನಾಗರ್
ಸೊ ಇಲ್ಲಿಂದ ಬಸ್ಸಿಗೆ ಹೋಗ್ಬಿಟ್ಟಿಪ್ಪ ಅಂದ್ರೆ ಸೀದಾ ಪೂನಾಕ್ ಹೋಕ್ಕೇವಿ ಮುನ್ನೂರು ರೂಪಾಯಿ ಅಂತ. ಸೊ ಇನ್ ಸಿಕ್ಸ್ಟಿ ರುಪಿಗೆ ಯಾಕೆ ಶರಣತನ ಮಾಡೋದು? ಸೊ ಇಲ್ಲಿಂದ ಬಸ್ಸಿಗೆ ಹೋಗ್ಬಿಡೋಣಂತ. ಟ್ರೈನಿಗೆ ಹೋದ ಅದ್ರಾಗ ಲಿಕ್ಕಿ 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 ನಾಲ್ಕು ತಾಸಿಗೆ ಬರೋದು, ಒಂದ್ ಇಪ್ಪತ್ತು ತಾಸಿಗೆ ಬಂದು ಮುಟ್ತಾನ. ಅದು ಬೇಡ ಬೇಡ, ಬಸ್ಸಿಗೆ ಹೋಗೋಣಂತ ಬರ್ರಿ. ಬಸ್ ಸ್ಟ್ಯಾಂಡ್ ಕೇಳೋಣಂತ.
A few minutes later.
Friends, ಇಲ್ಲೊಬ್ರನ್ನ ಐತಲ್ರಿ, ಪೂನಾ ಜಾನೆ ವಾಲಿ ಕಾ ಬಸ್ ಕಾ ಬಸ್ ಕಹಾ ಪರ್ ಆತಿ ಅಂತಂದ್ ಕೇಳಿದೆ ರೀ. ಅವ್ರ ಅವ್ರಿಗೆ ನಾ ನಾ ಹೇಳಿದ್ ನನಗ ಅರ್ಥ ಆಗಿಲ್ಲ. ಅವ್ರ ಹಿಂಗ ಉಸ್ ಮಜಾ ಉಸ್ ಮಜಾ ಏನೋ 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 ಅಂದ್ರ ಒಟ್ಟ ನನಗೆ ಈ ಹಿಂದಿ ಸಂಬಂಧ ಎಷ್ಟ್ ನಗಿ ಬರಾಕತ್ತದ ಬಾ ಅಂತ ಅಂತಂದ್ರ, ಮಂದಿರ್ ಕಹಾ ಹೈ, ಬಸ್ ಸ್ಟ್ಯಾಂಡ್ ಕಹಾ ಹೈ, ಇವೆರಡು ಇವೊಂದ್ ಮೂರ್ನಾಲ್ಕು ಲೈನ್ ಬಿಟ್ಟು ಬ್ಯಾರೆ ಏನು ಗೊತ್ತಿಲ್ಲ. ಮತ್ತೆ ಇವ್ ನಾಲ್ಕೈದು ಲೈನ್ ಉಪಯೋಗಿಸ್ಕೊಂಡ ನಾನು ಈಗ ಹೊಂಟಿದ್ದೆ. ನಂಗೆ ಇದು ನೆಕ್ಸ್ಟ್ ಅಯೋಧ್ಯೆಗೆ ಹೋಗುದು ಭಾಳ ಆಸೆ ಇತ್ತು. ಯಾಕಂದ್ರೆ ಇಲ್ಲಿಂದ ಪೂನಾಕ, ಪೂನಾದಿಂದ ಝಾನ್ಸಿಗೆ, ಝಾನ್ಸಿಯಿಂದ ಅಯೋಧ್ಯೆಗೆ ಹೋಗ್ಬೇಕಂತ ಭಾಳ ಆಸೆ ಇತ್ತು. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಬಜೆಟ್ ಭಾಳ ಕಡಿಮೆ ಐತ್ರಿ, ಹಂಗಾಗಿ ಹೋಗಕ್ ಆಗ್ಲಿಲ್ಲ ಅಯೋಧ್ಯಕ. ಸೊ ಇಲ್ಲಿಂದ ಪುನಾದಿಂದ ಝಾನ್ಸಿಗೆ ಸೀದಾ ಐತಂತ ಟ್ರೈನ್, ಝಾನ್ಸಿಯಿಂದ ಅಯೋಧ್ಯೆ ಮತ್ತು ಸಮೀಪ ಆಗತ್ತಂತೆ. ಒಂದು ನಾಲ್ಕೈದು ಜನ ನಾಲ್ಕೈದು ಜನ ಜರ್ನಿ ಆಗ್ಬೋದು. ಆದ್ರೆ ನಂಗೆ ಹೋಗಕ್ಕೆ ಅಷ್ಟೊಂದು ಮಣಿ ಇಲ್ಲದ ಕಾರಣ ನಾವು ಇಲ್ಲಿಂದ ಇಲ್ಲಿಗೆ ಇಲ್ಲಿಗೆ ನಮ್ಮ ಪಯಣವನ್ನು ಮುಗಿಸಿ ನಮ್ಮ ಊರಿಗೆ ಮರಳುತ್ತಿದ್ದೇವೆ. ಸೊ ಬರ್ರಿ, ಬಸ್ ಸ್ಟ್ಯಾಂಡ್ ಹೋದ ಸಿಗ್ತಾನ ನಿಮಗೆ. ಫ್ರೆಂಡ್ಸ್, ಈಗ ಹತ್ತು ಮೂವತ್ತ್ಮೂರು ಆತು ನೋಡ್ರಿ. ಇನ್ನೊಮ್ಮೆ ಲಾಸ್ಟ್ನೇಕ ಬಾಬಾನ ನೋಡ್ಕೊಂಬಿಡ್ರಿ. ಇದ ಬಾಬಾನ, ಅಲ್ಲಿ ಬಾಬಾನ ಅಂತ ಒಳಗೆ ತೋರ್ಸಕ್ ಆಗ್ಲಿಲ್ಲ. ಸೊ ಇದೆ ನೋಡ್ರಿಪ್ಪ ಶಿರಡಿ, ಹಿಂಗೈತಿ ಇದೆ ಏರಿಯಾ.
ಸೊ ನಾವು ಬರ್ರಿ ಹೋಗೋಣ ಬಸ್ ಸ್ಟ್ಯಾಂಡ್. ಇನ್ನೂ ಬಸ್ ಸ್ಟ್ಯಾಂಡ್ ಬರೋದ್ರಿ ಬಣ್ಣ ನಡ್ಕೊಂತ ಹೊಂಟಾನ ಯಾವತ್ತ. ಫ್ರೆಂಡ್ಸ್, ಸುಮ್ಮನೆ ಹೊಂಟಿದ್ದೆ ನಾನು ದಾರ್ಯಾಗ, ಇಲ್ಲಿ ಹಿಂಗೆ ನೋಡಿದೆ ಹೊಳ್ಳೆ ಇದು ಖಂಡೋಬಾ ದೇವಾಲಯ ಅಂತ್ರಿ. ಸಾಯಿಬಾಬಾನ ಅಂದ್ರೆ ಅದು ಸಾಯಿಬಾಬಾನ ಸ್ಟೋರಿ ಒಳಗೆ ಏನು ಬರುತ್ತಲ್ಲ ಖಂಡೋಬಾ ಅಂತಂತ ಹೇಳಿ, ಆ ದೇವ್ರ ಗುಡಿ ಅಂತ ನೋಡ್ರಿಪ್ಪ ಇದು. ಸೊ ಇಲ್ಲಿ ಯಾರ್ದ ಪೋಸ್ಟರ್ ಹಾಕ್ಯಾರ್ರಿ, ಇವ್ನ ಅಲ್ಲಿನೂ ಹಾಕಿದ್ರಿ ಫೋಟೋಗಳು. ಬಾಬಾನ ಸಮಾಧಿ ಕಡೆನೂ ಹಾಕಿದ್ರು ಒಂದು ಫೋಟೋಗಳು. ಯಾರು ಅನ್ರಿ ಇವೆಲ್ಲ. ಆ ಆ ಅಮ್ಮನ ಫೋಟೋದು ಎಲ್ಲ ಹಾಕಿದ್ರು. ನಾ ಆಗಲ್ಲಿ ನೀವು ನೋಡಿದ್ದೆ, ಈ ಅಮ್ಮನ ಫೋಟೋದೆಲ್ಲ ಹಾಕಿದ್ರಲ್ಲಿ. ಇವ್ರು ಯಾರನ್ರಿಪ್ಪ, ಏನ ಸಾಯಿಬಾಬಾನ ಭಕ್ತರದಾರೋ ಏನೋ. ಏ ಇಲ್ಲಿ ರಾಮನ ಮೂರ್ತಿ ಐತ್ಲ ಅಲ್ಲೇ, ನಮ್ಮ ಅಯೋಧ್ಯೆ ರಾಮನ ಮೂರ್ತಿದು ಫೋಟೋ ಹಾಕ್ಯಾರ ನೋಡ್ರಿಪ್ಪ ಅಲ್ಲಿ.